ಮಾಡಬೇಕು ಅಂತ ಒಂದು ಆಸೆ ಹುಟ್ಟಿತು. ಸೊ ಹಾಗಾಗಿ ಎರಡ್ ಸಾವಿರದ ಹದಿನೆಂಟರಲ್ಲಿ ಮೌಂಟ್ ಕಿಲಿಮಂಜಾರೋ ಅಂತ, ಇದು highest peak of Africa. Treks ಎಲ್ಲ ಮಾಡಿರೋದೆಲ್ಲ ನಾನು ಒಬ್ಬನೇ ನಾನು ಪ್ಲಾನ್ ಮಾಡ್ತೀನಿ. ನಾನು ಯಾರು ಜೊತೆ ಕಾಯೋದಿಲ್ಲ, ಯಾಕಂದ್ರೆ ಸುಮಾರು ಜನ ಇದಕ್ಕೆ ಇಷ್ಟನೂ ಪಡೋದಿಲ್ಲ, ಅಷ್ಟು ರಿಸ್ಕ್ ತಗೊಳ್ಳೋದಿಲ್ಲ. ಸೊ ಏಜೆನ್ಸೀಸ್ ಜೊತೆ ಟೈಅಪ್ ಮಾಡ್ಕೋತೀನಿ, ಮುಗಿಸ್ಕೋತೀನಿ, ಬರ್ತೀನಿ. ಆ ಥರ ಹದಿನೆಂಟರಲ್ಲಿ ಮೌಂಟ್ ಕಿಲಿಮಂಜಾರೋ ಅಂತ ಫಸ್ಟ್ ನಂದು ಇಂಟರ್ನ್ಯಾಷನಲ್ ಟ್ರೆಕ್ ಔಟ್. ಸೊ ಅದು ಸಕ್ಸಸ್ಫುಲ್ ಆದ ನಂತರ ಆ, ಒಂದು ನಂಬಿಕೆ ಮೂಡ್ತು, ಓಕೆ, ನಾನು ಬೇರೆ ಕಾಂಟಿನೆಂಟ್ಸ್ ಅಲ್ಲೂ ಮಾಡ್ಬೋದು, ಇಂಡಿವಿಜುವಲ್ ಆಗಿ ಹೋದ್ರು ನಾನು ರಿಸ್ಕ್ ತಗೊಂಡು ನಾನು ಮಾಡಬಲ್ಲೆ ಅನ್ನೋದು ನನಗೆ ಮನವರಿಕೆ ಆಯಿತು. ಸೊ ಹಾಗಾಗಿ ಅದರ ನೆಕ್ಸ್ಟ್ ನಾನು ಪ್ರಿಪ್ರೇಷನ್ ಆಗಿ ಮತ್ತೆ ಪಾಸ್ ಅಂತ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತೆರಡರಲ್ಲಿ ಇದು ಮನಾಲಿನಲ್ಲಿ ಬರುತ್ತೆ ಇದು ಪರ್ಟಿಕ್ಯುಲರ್ ಟ್ರೆಕ್ಕು, ಅನ್ನಪೂರ್ಣ ಬೇಸ್ ಕ್ಯಾಂಪ್ ಅಂತ. ಸೊ ಇದರಲ್ಲಿ ಸ್ಪೆಷಾಲಿಟಿ ಏನು ಅಂದ್ರೆ, ಇದು ನಾನು ಯಾವುದು ಏಜೆನ್ಸಿ ಜೊತೆ ಟೈಅಪ್ ಮಾಡಿಲ್ಲ. ಇದು ನನ್ನ ಫಸ್ಟ್ ಇಂಟರ್ನ್ಯಾ ಇದು ಇಂಟರ್ನ್ಯಾಷನಲ್ ಸೋಲೋ ಟ್ರೆಕ್. ಇದು ನಾನು ಯಾವುದನ್ನು ಪೋರ್ಟರ್ ಆಗಲಿ ಗೈಡ್ ಆಗಲಿ ವಿತೌಟ್ ಎನಿ ಸಪೋರ್ಟ್ ನಾನು ಮಾಡಿದ್ದು, ಸೋಲೋ ಮಾಡಿದೆ. ಸೊ ಅದು ಬಹಳ ವಿಭಿನ್ನವಾದ ಎಕ್ಸ್ಪೀರಿಯನ್ಸ್ ನನ್ನದು. ಸೊ ಅದಾದ ನಂತರ ಲಾಸ್ಟ್ ಇಯರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಯುರೋಪಿನ ಹೈಯೆಸ್ಟ್ ಮೌಂಟ್ ಎಲ್ಬ್ರಸ್ ಅಂತ ರಷ್ಯಾದಲ್ಲಿ ಬರುತ್ತೆ. ಸೊ ಇದನ್ನ ಆ, ಮಾಡೋದಕ್ಕೆ ಆಕ್ಚುಲಿ ನಾನು ಮೂರ್ನಾಲ್ಕು ವರ್ಷದಿಂದ ಪ್ಲಾನ್ ಮಾಡ್ತಿದ್ದೆ. ಟೂ ತೌಸಂಡ್ ನೈನ್ಟೀನ್ ಇಂದ ಕೋವಿಡ್ ಬಂತು. ಸೊ ಹಾಗಾಗಿ ಆ ಗ್ಯಾಪ್ ಅಲ್ಲಿ ಏನು ಮಾಡೋಕ್ಕಾಗಲಿಲ್ಲ. ಸೊ ಎರಡ್ ಸಾವಿರದ ಇಪ್ಪ ಮೌಂಟ್ ಎಲ್ಬ್ರಸ್ ಅಂತ ಅಲ್ಲೊಂದು ಲೋಕಲ್ ಏಜೆನ್ಸಿ ಜೊತೆ ಟೈಅಪ್ ಮಾಡಿ ರಷ್ಯನ್ಸ್ ಜೊತೆಗೆ ಆ, ಹತ್ತು ಜನ ಟೀಮ್ ಇದ್ವಿ. ಅದರಲ್ಲಿ ಒಂಬತ್ತು ಜನ ರಷ್ಯನ್ಸು, ನಾನೊಬ್ಬ ಇಂಡಿಯನ್ ಅದರಲ್ಲಿ. ಸೊ ಅದನ್ನ ಅದಾದ ನಂತರ ಈಗ ಜಸ್ಟ್ ಈ ಮಂತ್ ಇದು highest peak in the world, ನಿಮಗೆಲ್ಲ ಗೊತ್ತಿರ್ಬೋದು. ಬಟ್ ಪೀಕ್ ಅಲ್ಲ, ಇದು ನಾನು ಹೋಗಿದ್ದು ಬೇಸ್ ಕ್ಯಾಂಪಿಗೆ, ಹದಿನೇಳು ಸಾವಿರದ ಆರುನೂರು ಅಡಿ, ಸರಿ ಸುಮಾರು ಹದಿನೇಳು ಸಾವಿರದ ಆರುನೂರು ಅಡಿ. ಸೊ ಇದನ್ನು ಒಂದು ಹದಿನಾಲ್ಕು ಪ್ರೋಗ್ರಾಮ್ ಇದ್ದಿದ್ದು. ನಾವು ಒಂದು ಒಂಬತ್ತು ಜನ ಇದ್ವಿ ಗ್ರೂಪು. ಸೊ ಅದರಲ್ಲಿ ಎಂಟು ಜನ ನಾವು ಸಕ್ಸಸ್ಫುಲ್ ಆಗಿ ಆ, ಮಾಡಿದ್ವಿ. ಸೊ ಇದು ಒಂದು ಏಜೆನ್ಸಿ ಥ್ರೂನೇ ಹೋಗಿದ್ದು.
ಇದೆಲ್ಲಿದೆ ಸರ್?
ನಂತರ ಮೇ ಬಿ ಒಂದು one and half to two years ಆದಮೇಲೆ ಅದನ್ನ ಕ್ಲೋಸ್ ಮಾಡಿದೆ. ಸದ್ಯಕ್ಕೆ ಓಪನ್ ಇಲ್ಲ ಅದು. ಸಾವಿರದ ಎಂಟುನೂರು ಅಡಿ ಇದೆ. ಸೊ ಅದು ನನ್ನ ನೆಕ್ಸ್ಟ್ ಹೈಯೆಸ್ಟ್ ನಾನು ಮಾಡಬೇಕಾಗಿರೋ ಮೌಂಟೇನ್, ಅದು ಟಾರ್ಗೆಟ್ ಮಾಡ್ಕೊಂಡಿರೋದು. ಸೋ ಫಾರ್ ನಾನೀಗ ಸ್ಟೋಕ್ ಅಂಗಡಿ ಹೈಯೆಸ್ಟ್ ಮಾಡಿದ್ದು ಇಪ್ಪತ್ತು ಸಾವಿರದ ಅಡಿ. ಇದು ಮೌಂಟ್ ಸೌತ್ ಅಮೆರಿಕಾ. ಸೊ ಇದು ಇಪ್ಪತ್ತೆರಡು ಸಾವಿರದ ಒಂದು ಎಂಟುನೂರು ಅಡಿ ಇದೆ. ಸೊ ಇದು ಆದ ನಂತರ ಇದು ಅರ್ಜೆಂಟೀನಲ್ಲಿದೆ. ಇದಾದ ನಂತರ ಪ್ಲಾನ್ಸ್ ಇದೆ ನನಗೆ ನಾರ್ತ್ ಅಮೆರಿಕಾ ರೀಜನ್ ಮೌಂಟ್ ದೆನಾಲಿ ಅಂತಾರೆ. ಸೊ ಅದು ಆಮೇಲೆ ಆಸ್ಟ್ರೇಲಿಯಾದ ಒಂದಿದೆ, ಆ, ಅದು ಚಿಕ್ಕದೆ, ಬಟ್ ಆ ಕಂಟ್ರಿ ಟಾರ್ಗೆಟ್. ಸೊ ಅದು ಆಸ್ಟ್ರೇಲಿಯಾ ಅದೇ ದೊಡ್ಡದು. ಸೊ ಅದೊಂದು ಆಮೇಲೆ ಮಾಡ್ಬೇಕಂತಿದೆ. ಬಟ್ ನೆಕ್ಸ್ಟ್ ಟಾರ್ಗೆಟ್ ನಂದು ಆ, ಅರ್ಜೆಂಟೀನಾ ಮೌಂಟ್ ಅಕಾನ್ಕಾಗುವಾ ಅಂತ. ಸೊ ಇದು ಬಿಗ್ ಸ್ವಲ್ಪ ಪ್ಲಾನಿಂಗ್ ಮಾಡಬೇಕಾಗುತ್ತೆ ಫೈನಾನ್ಷಿಯಲಿ ಕೂಡ. ಸರಿ ಸುಮಾರು ಒಂದು ಹತ್ತು ಲಕ್ಷದ ಎಫರ್ಟ್ಸ್ ಇರುತ್ತೆ ಅದಕ್ಕೆ. ಒನ್ ಟು ಟೂ ಇಯರ್ಸ್ ಒಳಗಡೆ ಮಾಡೋಣ ಅಂತ ಪ್ಲಾನಿಂಗ್ ಇದೆ.
ಸೊ ನೀವು.